ನಮಸ್ಕಾರ, ಮಯೂರ ಟಿವಿಗೆ ಸ್ವಾಗತ. ಇದು ಸುದ್ದಿ ಸಮಗ್ರ. ನಾನು ನಿಶ್ಚಿತಾ ಕೆಂಪೇಗೌಡ. ಸಿಟಿ ರವಿ ಪ್ರಕರಣ ಸಿಐಡಿಗೆ ವಹಿಸಿರೋದು ರಾಜ್ಯ ಸರ್ಕಾರದ ವ್ಯಾಪ್ತಿ, ಅದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹುಬ್ಬಳ್ಳಿಯಲ್ಲಿ ಸಭಾಪತಿ ಬಸವರಾಜ್ ಹೊರಟ್ಟಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಮನ್ನ ಏನೂ ಕೇಳೋಕ್ ಬರಲ್ಲ, ಸದನ ಮುಂದೆ ಹಾಕಿರುವಾಗ ಆಗಿರುವಂತಹ ಘಟನೆ ಅದು. ಸಿಐಡಿಗೆ ಕೊಟ್ಟಿರೋದಾಗಿ ಹೋಮ್ ಮಿನಿಸ್ಟರ್ ಇವಾಗ ಹೇಳಿದ್ರು. ಸ್ಥಳ ಮಹಜರು ವಿಚಾರವಾಗಿ ನಾವು ಚರ್ಚೆಯನ್ನ ಮಾಡ್ತೀವಿ. ಆ ತರಹದ ವಾತಾವರಣ ನಿರ್ಮಾಣ ಆದ್ರೆ ಅವಕಾಶ ಕೊಡಬೇಕಾಗತ್ತೆ. ನಮ್ಮ ಸೆಕ್ರೆಟರಿ ಕಾನೂನು ಪಂಡಿತರು ಚರ್ಚೆಯನ್ನ ಮಾಡ್ತಿದ್ದಾರೆ. ಎರಡೂ ದೂರನ್ನ ನಾವು ಪೊಲೀಸರಿಗೆ ಕೊಟ್ಟಿದ್ವಿ. ಸಿಐಡಿ ನಮ್ಮ ವ್ಯಾಪ್ತಿಯಲ್ಲಿ ಬರಲ್ಲ, ನಮ್ಮ ಕಾನೂನು ವ್ಯಾಪ್ತಿ ಬಿಟ್ಟು ನಾವು ಏನೂ ಮಾಡಲ್ಲ ಅಂತ ಹೇಳಿದ್ದಾರೆ. ಅಡ್ವೊಕೇಟ್ ಜನರಲ್ ಮಾತನಾಡಿ, ನಮ್ಮ ಅಧಿಕಾರಿಗಳನ್ನ ಕಳಿಸಿ ಮಹಜರಿಗೆ ಅವಕಾಶವನ್ನ ಕೊಡಬೇಕಾಗುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ನನಗೆ ಮತ್ತೊಂದು ಮತ್ತೊಂದು ದೂರನ್ನ ಕೊಟ್ಟಿಲ್ಲ, ಕೊಟ್ರೆ ನಾವು ಕನ್ಸಿಡರ್ ಅನ್ನ ಮಾಡ್ತೀವಿ. ಒಳಗೆ ಆಗಿರೋ ಘಟನೆ ನನಗೆ ಮಾಹಿತಿ ಇಲ್ಲ, ಎರಡೂ ಕಡೆ ಯೋಚನೆಯನ್ನ ಮಾಡಬೇಕು ಅಂತ ತಿಳಿಸಿರುವಂತದ್ದು.
ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತೇಳಿ ಆರು ಗಂಟೆಗೆ ಆದ ಘಟನೆ ಸಿ ಒ ಡಿ ಕೊಟ್ಟರೆ ಈಗ ನಾನು ಹೋಮ್ ಮಿನಿಸ್ಟರ್ ಇದ್ರು ಸರ್ಕಾರಕ್ಕೆ ಮತ್ತು ಅವ್ರಿಗೆ ಬಿಟ್ಟದ ನಮ್ಮ ಸಂಬಂಧ ಬರಂಗಿಲ್ಲ.
ಸ್ಥಳ ಮಹಜರು ಆ ಪ್ರಕ್ರಿಯೆ ಆರಂಭವಾದ
ಸ್ಥಳ ಮಹಜರ್ ಮಾಡಿ ಪೊಲೀಸ್ ಕಮಿಷನ್ ಪತ್ರ ಬರ್ದಾರ, ನಮ್ಮ ಅಧಿಕಾರಿಗಳು ಚರ್ಚೆ ಮಾಡತ್ತೀನಿ. ಈಗ ಚರ್ಚೆ ಮಾಡಿ ಅಂಥದ್ದು ಏನಾದರೂ ಅಂಥ ಪರಿಸ್ಥಿತಿ ನಿರ್ಮಾಣ ಆದ್ರೆ ನಮ್ಮದೇ ಆದಂಥ ನಿಯಮದ ಪ್ರಕಾರ ಕೊಡಬೇಕಾಗತ್ತೆ ನಾವು ವಿಚಾರ ಮಾಡಾಕ್ತೀವಿ. ನಾವು ಆಗಲೇ ನಮ್ಮ ಸೆಕ್ರೆಟ್ರಿ ಅವರು, ಅಡ್ವೊಕೇಟ್ ಜನರಲು ಮತ್ತು ಪಾರ್ಲಿಮೆಂಟ್ ಅಫೇರ್ ಸೆಕ್ರೆಟ್ರಿ ಎಲ್ಲ ಚರ್ಚೆ ಮಾಡಾಕತ್ತಾರೆ. ನನಗೆ ಎರಡು ಗಂಟೆಗೆ ಹೇಳ್ತಾರೆ, ಅದ್ರ ಮೇಲೆ ನಾವು ತೀರ್ಮಾನ ಮಾಡ್ತೀವಿ.
ಈಗ ಎರಡೂ ಪ್ರಕರಣವನ್ನು ವರ್ಗಾವಣೆ ಮಾಡಿದ್ದಾರೆ. ಅಂದ್ರೆ ಇವ್ರೇನು ದೂರು ಕೊಟ್ಟಿದ್ರು ಅದೊಂದು ಪ್ರಕರಣ ಮತ್ತು ಮಾತಾ
ಈಗ ನಮಗೂ ಇಬ್ಬರು ನಮ್ಮ ಕಂಪ್ಲೇಂಟ್ ಕೊಡಿದ್ರು, ಆ ಎರಡೂ ಕಂಪ್ಲೇಂಟ್ಗಳನ್ನು ನಾವು ಪೊಲೀಸರಿಗೆ ಕೊಟ್ಟಿವಿ ನಮ್ಮ ಇದರಿಂದ. ಮತ್ತು ಈಗೇನು ಸಿ ಒ ಡಿ ಕೊಟ್ಟಲ್ಲ, ಅದು ನಮ್ಮ ವ್ಯಾಪ್ತಿ ಬರೋಂಗಿಲ್ಲ. ಆಗ ಅಕಸ್ಮಾತ್ ಸಿ ಒ ಡಿ ಎನ್ಕ್ವೈರಿ ಮಾಡುವಾಗ ಅವ್ರಿಗೇನಾದ್ರು ಪ್ರಾಬ್ಲಮ್ ಆದ್ರೆ ನಾವು ಅದನ್ನು ನನ್ನ ಪರ್ಮಿಷನ್ದ ನಾನು ಚರ್ಚೆ ಮಾಡಿ ಅವ್ರಿಗೆ ನಮ್ಮ ಅಧಿಕಾರಿನ ಕಳಿಸಿ ಒಳಗೆ ಮಜರ್ ಮಾಡಿ ಕೊಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು ಅಂತೇಳಿ ಇಡೀ ಇ ಡಿ ಜಿ ಅವ್ರು ಹೇಳ್ಯಾರ, ಅಡ್ವೊಕೇಟ್ ಜನರಲ್ ಅವರು. ನಾವು ನೋಡ್ತೀವಿ, ಯಾವುದನ್ನು ನಾ ಹೇಳ್ತೀನಿ, ಯಾವುದನ್ನು ನಮ್ಮ ಕಾನೂನು ಬಿಟ್ಟು ನಾವೇನು ಮಾಡೋದಿಲ್ಲ.
ಸರ್, ಇದು ಸ್ಪೆಷಲ್ ಸ್ಪೆಷಲ್ ಕೊಡ್ಬೇಕಾದ್ರೆ ನಿಮ್ಮ ಆಡಿಯೋ ಕ್ಲಿಪ್ ಕೊಡ್ಬೇಕಂತ
ಸರ್, ನೀವು ಅದು
ಎಫ್ ಎಸ್ ಎಲ್ ಕೊಡಬೇಕಾದ್ರೆ ಈಗ ಅವ್ರು ಯಾರೋ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳ್ಯಾರ, ಕೊಟ್ಟ ನಂತರ ಈಗ ಯಾರೋ ಹೊರಗಿನವ್ರು ಕೊಟ್ಟ ಸಹಿತ ಅದನ್ನು ನಾವು ಎಫ್ ಎಸ್ ಎಲ್ ಕೊಡಬೇಕಾಗ್ತೀವಿ. ಕೊಟ್ಟು ಅವ್ರು ಎಫ್ ಎಸ್ ಎಲ್ ಅವ್ರು ರಿಪೋರ್ಟ್ ಕೊಟ್ಟಾಗ ಅದು ಅಥೆಂಟಿಕ್ ಆಗ್ತೀವಿ ನಮ್ಗೆ. ಅವ್ರು ರಿಪೋರ್ಟ್ ಕೊಟ್ಟ ನಂತರ ಅವ್ರು ತಪ್ಪಿದ್ರೆ ತಪ್ಪನ್ನು ನಾವು ಕ್ರಮ ತಗೋತೀವಿ.
ಈಗ ನೀವು ಪರ್ಮಿಷನ್ ಕೊಡ್ಬೋದಾ ಸರ್?
ಸಚಿವರು ನಿಮಗೆ ಮನವಿ ಕೊಟ್ಟಿದ್ದಾರೆ, ಮತ್ತೊಂದು ಮನವಿ ಕೊಟ್ಟಿದ್ದಾರೆ ಸಚಿವರು ಏನಾದ್ರು
ಯಾವ ಸಚಿವರು ಆರು ಗಂಟೆಗೆ ಆದ ಘಟನೆ ಸಿ ಒ ಡಿ ಕೊಟ್ಟ ಈಗ ನಾನು ಹೋಮ್ ಮಿನಿಸ್ಟರ್ ಇದ್ರು ಸರ್ಕಾರಕ್ಕೆ ಮತ್ತು ಅವ್ರಿಗೆ ಬಿಟ್ಟದ ನಮ್ಮ ಸಂಬಂಧ ಬರಂಗಿಲ್ಲ.
ಲಕ್ಷ್ಮೀ.
ಸರ್, ಈಗ ಸ್ಥಳ ಮಹಜರು ಆ ಪ್ರಕ್ರಿಯೆ ಆರಂಭವಾದ.
ಸ್ಥಳ ಮಹಜರ್ ಮಾಡಿ ಪೊಲೀಸ್ ಕಮಿಷನ್ ಪತ್ರ ಬರ್ದಾರ, ನಮ್ಮ ಅಧಿಕಾರಿಗಳು ಚರ್ಚೆ ಮಾಡತ್ತೀನಿ. ಈಗ.
ಆಣೆ ಪ್ರಮಾಣದ ಮೇಲೆ ಯಾರ ನಂಬಿಕೆ ಇದೆ ಅಂತ ಶಾಸಕ ಮಹೇಶ್ ಟೆಂಗಿನಕಾಯಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತ ಅವರು, ರಾಜಕಾರಣಿಗಳು ಆಣೆ ಮಾಡಿ ದೇವರಿಗೆ ಸಮಸ್ಯೆಯನ್ನ ಮಾಡಿದ್ದಾರೆ, ಸುಳ್ಳು ಹೇಳಿ ಆಣೆಯನ್ನ ಮಾಡ್ತಾರೆ. ಮನುಷ್ಯನಿಗೆ ನಾನೇನು ಅನ್ನುವಂತ ಸ್ಪಷ್ಟತೆ ಇದ್ರೆ ಸಾಕು, ಆಣೆ ಪ್ರಮಾಣದ ಅವಶ್ಯಕತೆ ಇಲ್ಲ ಅಂತ ಅಂದಿದ್ದಾರೆ. ಸುವರ್ಣಸೌಧದಲ್ಲಿ ಸಿಟಿ ವಿರುದ್ಧ ಬಹಳಷ್ಟು ಅಸಭ್ಯವಾಗಿ ಮಾತನಾಡಿದ್ದಾರೆ. ನಿನ್ನ ಹೆಣವನ್ನ ಪಾರ್ಸಲ್ ಮಾಡ್ತೀವಿ, ಯಾರು ಬಳಸಬಾರದು ಅಂತ ಕೆಟ್ಟ ಶಬ್ದಗಳ ಬಳಕೆಯನ್ನು ಮಾಡಿದ್ದಾರೆ. ಇದು ದುರ್ದೈವದ ಸಂಗತಿ. ಮಾಡಿದವರು ಯಾರು ಪಿಎಗಳು ಏನು ಇದು ಪಿಎಗಳ ಆಡಳಿತ, ಜಿಲ್ಲಾ ಉಸ್ತುವಾರಿ ಗೃಹ ಸಚಿವರಿಗೆ ಗೊತ್ತಿಲ್ಲದೆ ಇದನ್ನ ಮಾಡಿದ್ದು ಯಾರು ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಯಾರ ಅಣತೆಯಂತೆ ರಾತ್ರಿ ಪ್ರಕರಣ ನಡೆದಿದೆ? ಇಬ್ಬರು ಸಚಿವರ ಅಣತೆಯಂತೆ ನಡೆದಿದೆ. ಸಿಐಡಿ ತನಿಖೆ ಆಗ್ಲಿ, ಹತ್ತು ನಿಮಿಷಕ್ಕೊಮ್ಮೆ ಪೊಲೀಸರಿಗೆ ಕಾಲ್ ಮಾಡಿದವ್ರು ಯಾರು ಅದು ಮೊದಲು ಗೊತ್ತಾಗಬೇಕು. ತನಿಖೆಯಲ್ಲಿ ಸತ್ಯ ಸಂಪೂರ್ಣವಾಗಿ ಹೊರ ಬರಲೇಬೇಕು. ಅವರ ಫೋನ್ ಕಾಲ್ ಲಿಸ್ಟ್ ತೆಗೆಸಿದ್ರೆ ಸತ್ಯ ಏನು ಅಂತ ಗೊತ್ತಾಗುತ್ತೆ. ರಾತ್ರಿ ಸಿಟಿ ರವಿ ಸುತ್ತಾಡಿಸಿ ಮಹಾನ್ ನಾಯಕರು ಯಾರು? ಗೃಹ ಸಚಿವರನ್ನ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಇಡುವ ಕಾರ್ಯ ಆ ಮಹಾನ್ ನಾಯಕರು ಮಾಡಿದ್ದಾರೆ. ಸಿಐಡಿ ನಿಷ್ಪಕ್ಷಪಾತವಾದಂತ ತನಿಖೆಯನ್ನ ಮಾಡಬೇಕು ಅಂತ ತಿಳಿಸಿದ್ದಾರೆ.
ಇವತ್ತು ಇವತ್ತು ಮೊನ್ನೆ ದಿವಸ ವಿಧಾನ ಪರಿಷತ್ ಕೊನೆಯ ದಿವಸ ವಿಧಾನಸಭೆ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಕೊನೆಯ ದಿವಸ ನಡೆದಿರ್ತಕ್ಕಂಥ ಘಟನೆ ಇಡೀ ದೇಶ ಇವತ್ತು ಒಬ್ಬ ಶಾಸಕರ ಬಗ್ಗೆ ಏನನ್ನುವಂಥ ತಿಳ್ಕೊಳೋಂಥದ್ದು ಆಗುವಂಥ ಪ್ರಯತ್ನ ಆಗೈತಿ. ಇವತ್ತು ನಾನು ಎರಡು ನಿಮಿಷ ನೀವು ಕೇಳಿದ್ದಕ್ಕೆ ಎಕ್ಸ್ಪ್ಲನೇಷನ್ ಮಾಡಿಬಿಡ್ತೇನೆ ನಾನು ಒಳ್ಳೆ ಭಾಷೆ. ನಾನು ಮಧ್ಯಾಹ್ನ ಊಟದ ನಂತರ ನಮ್ಮ ಹೌಸು ಸ್ಟಾರ್ಟ್ ಆಗೈತೆ. ವಿಧಾನಸಭೆ ಶಾಸಕರು ನಮ್ಮದೇನು ವಿಧಾನಸಭೆ ಇತ್ತು, ಅದರಲ್ಲಿ ಕೂಡ ನಾವು ಶ ಭಾಗವಾಗಿದ್ವಿ. ಕಡೆಗೆ ನನಗೆ ಒಬ್ಬ ಶಾಸಕರು ಬಂದು ಬಂದು ಹೇಳಿದ್ರಲ್ಲಿ ಸಿ ಟಿ ರವಿ ಅವ್ರಿಗೆ ಯಾರೋ ಹಿಂಗೆ ಹೊಡ್ಯಾಕತ್ತಾರ, ಅರ್ಜೆಂಟ್ ಬರ್ರಿ ಅಂತೇಳಿ ನಾನು ಅಲ್ಲೇ ಅಧಿವೇಶನದ ನಡೆದಂಥ ಸಂದರ್ಭದಲ್ಲಿ ಎದ್ದು ಹೊರಗಡೆ ಬಂದೆ. ನಾನು ಅಷ್ಟರೊಳಗೆ ಬ್ಯಾರಿಕೆ ಇದು ಹಾಕಿದ್ರು, ಅದ ಕದವನ್ನು ಮುಚ್ಚುವಂಥದ್ದು ಆಗಿತ್ತು. ಆ ಕಡೆ ನಿಂತು ಇಷ್ಟು ವಲ್ಗರಾಗಿ ಮಾತಾಡಕತ್ತಿದ್ರು ಅಂದ್ರೆ ಕೇಳಕ್ಕೆ ಕೂಡ ಯಾರಿಗೂ ಅಸಭ್ಯ ಅನಿಸೋಂಥ ರೀತಿಯಲ್ಲಿ ಇವತ್ತು ಮಾತಾಡುವಂಥದ್ದು ಆಗೈತೆ. ನಿನ್ನ ಬಾ, ನಿನ್ನ ಹೆಣ ಪಾರ್ಸಲ್ ಮಾಡ್ತೀವಿ, ಆ ಥರ ಭಾಳ ಕೆಟ್ಟ ಕೆಟ್ಟ ಶಬ್ದಗಳನ್ನು ಭಾಳ ಬಳಸ್ಬಾರ್ದು ನಾವು ಯಾರೂ ಕೂಡ. ಆ ರೀತಿಯಾದಂಥ ಶಬ್ದಗಳನ್ನು ಸಿಟಿ ರವಿ ಮೇಲೆ ಬಳಸಾಕತ್ತಿದ್ರು. ಆದ್ರೆ ಭಾಳ ದುರ್ದೈವದ ಸಂಗತಿ ಇವತ್ತು ನೋಡ್ರಿ, ಒಂದ್ಸಲ ಯೋಚನೆ ಮಾಡಿರಿ, ವಿಧಾನಸಭೆಯಲ್ಲಿ ಕೂಡ ಹಿಂದೆ ಆದಂಥ ಬೆಂಗಳೂರಿನಲ್ಲಿ ನಡೆದಾಗ ಯಾರೋ ಒಂದಿಷ್ಟು ಜನ ಬರ್ತಾರ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳೋಕಾರ. ಇವತ್ತು ಬೆಳಗಾವದಲ್ಲಿ ಸುಸೂತ್ರವಾಗಿ ಅಧಿವೇಶನ ನಡೀತು, ಮುಗೀತು, ಚೆನ್ನಾಗಾಯ್ತು ಅಂತ ಅನ್ಕೋಬೇಕು ಅನ್ನೋಷ್ಟೊತ್ತಿಗೆ ಕೊನೆಯ ಸಂದ ದಿವಸದಾಗ ಸಣ್ಣ ಇವತ್ತು ಮೊನ್ನೆ ದಿವಸ.
ಸಿದ್ದರಾಮಯ್ಯ ಆರೋಪಿ ಸ್ಥಾನದಲ್ಲಿ ಇದ್ದಾರೆ, ನಾನು ಮಾಡಿರೋ ಆರೋಪದಲ್ಲಿ ಎ ಒನ್ ಆರೋಪಿ ಆಗಿದ್ದಾರೆ ಅಂತ ಸಾಮಾಜಿಕ ಹೋರಾಟಗಾರ ಸ್ನೇಹಮಯಿ ಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂತಹ ಆರೋಪಿ ಹೆಸರನ್ನ ಮೈಸೂರಿನ ಪ್ರಮುಖ ರಸ್ತೆಗೆ ಇಡೋದಕ್ಕೆ ಹೊರಟಿರೋದು ವಿಷಾದನೀಯ. ಮೈಸೂರು ಅರಸರು ಕೊಟ್ಟಿರುವ ಕೊಡುಗೆ ಮಣ್ಣಾಗಬೇಕು. ಆ ರಸ್ತೆಯಲ್ಲಿ ಕೆಂಪ ಕೆಂಪಚಮಣಿ ಕ್ಷಯರೋಗ ಆಸ್ಪತ್ರೆ ಕೂಡ ಇದೆ. ಏನು ಅರಸರು ಕೊಟ್ಟಿರುವಂತಹ ಕೊಡುಗೆ ಇದೆ, ಅದನ್ನ ಮಣ್ಣು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಇವರು. ಅದನ್ನ ನಾವು ಮನಗಾಣ್ಬೇಕು, ಅವ್ರು ಏನ್ ಕೊಟ್ಟಿದ್ದಾರೆ ಅದನ್ನ ಮನಗಾಣ್ಬೇಕು. ಆ ರಸ್ತೆಯಲ್ಲಿ ಕೆಂಪಚಾಮಣಿ ಕ್ಷಯರೋಗ ಆಸ್ಪತ್ರೆ ಕೂಡ ಇದೆ. ಮೊದಲಿನಿಂದ ಅದನ್ನ ಪಿ ಕೆ ಟಿ ಬಿ ರಸ್ತೆ ಅಂತಲೇ ಕರೀತಾರೆ. ಅಂತಹ ಐತಿಹಾಸಿಕ ರಸ್ತೆಗೆ ಗುರುತರ ಆರೋಪ ಹೊತ್ತಿರುವ ವ್ಯಕ್ತಿ ಹೆಸರ ಹೆಸರಿಡಬೇಕು ಅಂತ ಹೇಳ್ತಾ ಇರೋದು ವಿಷಾದನೀಯ. ಈಗಾಗಲೇ ಸಾರ್ವಜನಿಕರು ಆಕ್ಷೇಪಣೆಯನ್ನ ಸಲ್ಲಿಸಿದ್ದಾರೆ. ನಾನು ಇದ್ರ ಬಗ್ಗೆ ಹೋರಾಟವನ್ನು ಮುಂದುವರಿಸ್ತೇನೆ ಅಂತ ತಿಳಿಸಿದ್ದಾರೆ. ಪಾಲಿಕೆಯಲ್ಲಿ ಕೌನ್ಸಿಲರ್ಗಳೇ ಇಲ್ದಿರುವಾಗ ಅಧಿಕಾರಿಗಳು ಕೌನ್ಸಿಲ್ ಸಭೆ ಹೇಗ್ ನಡೆಸಿದ್ರು ಅನ್ನೋದೇ ತಿಳಿತಾ ಇಲ್ಲ. ಇದ್ರ ಬಗ್ಗೆ ನನ್ನ ಹೋರಾಟ ಕೂಡ ಮುಂದುವರಿಯುತ್ತೆ ಅಂತ ಸ್ನೇಹಮಯಿ ಕೃಷ್ಣ ತಿಳಿಸಿರುವಂತದ್ದು.
ಒಂದು ಐತಿಹಾಸಿಕ ರಸ್ತೆಗೆ ಒಂದು ಗಂಭೀರವಾದ ಸರ್ ಸಿದ್ದರಾಮಯ್ಯ ಅವರು ಈಗ ಅವರು ಆರೋಪಿ ಸ್ಥಾನದಲ್ಲಿದ್ದಾರೆ. ಹಲವಾರು ಕಾಯ್ದೆ ಮತ್ತು ಹಲವಾರು ಕಲಂಗಳ ಅಡಿಯಲ್ಲಿ ನಾನು ದಾಖಲು ಮಾಡಿರ್ತಕ್ಕಂಥ ಪ್ರಕರಣದಲ್ಲಿ ಅವರು ಮೊದಲನೇ ಆರೋಪಿಯಾಗಿದ್ದಾರೆ. ತುಂಬ ಗಂಭೀರವಾದಂಥ ಆರೋಪಗಳು ಇರೋಂಥ ಸಂದರ್ಭದಲ್ಲಿ ಅವರ ಹೆಸರನ್ನು ಮೈಸೂರಿನ ರಸ್ತೆ, ಪ್ರಮುಖ ರಸ್ತೆಗೆ, ಅಂದರೆ ಐತಿಹಾಸಿಕ ಹಿನ್ನೆಲೆ ಉಳ್ಳಂಥ ರಸ್ತೆಗೆ ಇಡುವಂತಹ ಕೆಲಸಕ್ಕೆ ಅಧಿಕಾರಿಗಳು ಕೈ ಹಾಕಿರೋದು ನಿಜಕ್ಕೂ ವಿಷಾದನೀಯ ಸಂಗತಿ. ಯಾಕೆ ಅಂತ ಹೇಳಿದ್ರೆ, ಮೈಸೂರಿನ ಮಹಾರಾಜರು ನಾಲ್ವಡಿ ಕೃಷ್ಣರಾಜ ಒಡೆಯರು, ರಾಜಶ್ರೀ ಅಂತ ಮಹಾತ್ಮ ಗಾಂಧಿಯವರಿಂದ ಬಿರುದನ್ನು ಪಡೆದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಎರಡನೇ ಅಕ್ಕ ಕೃಷ್ಣರಾಜಮಣಿ ಅನ್ನೋರ ಪರವಾಗಿ ಅವರ ಸ್ಮಾರಕವಾಗಿ ನೂರಾರು ಎಕರೆ ಜಮೀನನ್ನು ದಾನವಾಗಿ ಕೊಟ್ಟು ಇಡೀ ಏಷ್ಯಾದಲ್ಲಿ ಮೊದಲನೇ ಬಾರಿಗೆ ಆ ಒಂದು ಕ್ಷಯರೋಗ ಆಸ್ಪತ್ರೆಯನ್ನು ಪ್ರಾರಂಭ ಮಾಡೋಂತಹ ಒಂದು ಐತಿಹಾಸಿಕ ಹಿನ್ನೆಲೆ ಉಳ್ಳಂತಹ ರಸ್ತೆ ಅದು. ಹಾಗಾಗಿ ಮೊದಲಿಂದ ಕೂಡ P K T P K T B ರಸ್ತೆ ಅಂತಲೇ ಒಂದು ಕರಿತಾ ಇದ್ದಂಥದ್ದನ್ನು ಕೂಡ ನಾವು ಕೇಳಿದ್ದೀವಿ. ಸೊ ಅಂತಹ ಒಂದು ಐತಿಹಾಸಿಕ ರಸ್ತೆಗೆ ಒಂದು ಗಂಭೀರವಾದ ಆರೋಪಗಳನ್ನು ಹೊತ್ತಂತಹ ಮತ್ತು ಪ್ರಕರಣದ ಒಂದು ಮೊದಲನೇ ಆರೋಪಿಯಾದಂಥ ಸಿದ್ದರಾಮಯ್ಯ ಅವರನ್ನ ಸಿದ್ದರಾಮಯ್ಯ ಅವರ ಹೆಸರನ್ನು ಅಲ್ಲಿ ನಾಮಕರಣ ಮಾಡಿಕೊಟ್ಟಿರೋದು ನಿಜಕ್ಕೂ ವಿಷಾದನೀಯವಾದಂತಹ ಮೈಸೂರಿಗೆ ಕಳಂಕವನ್ನು ತರುವಂಥ ವಿಚಾರವಾಗಿದೆ. ಈ ಸರ್ ಸಿದ್ದರಾಮಯ್ಯ.
ಮಾಜಿ ಪ್ರಧಾನಿ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿಯವರ ನೂರನೇ ಜನ್ಮ ದಿನಾಚರಣೆಯ ಅಂಗವಾಗಿ ಪ್ರಧಾನಿ ನರೇಂದ್ರ ಮೋದಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಉಪರಾಷ್ಟ್ರಪತಿ ಜಗದೀಶ್ ಧನ್ಕರ್ ಸೇರಿದಂತೆ ಹಲವು ಗಣ್ಯರು ಗುರುವಾರ ಸದೈವ ಅಟಲ್ ಸ್ಮಾರಕಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿದ್ದಾರೆ. ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ, ಗೃಹ ಸಚಿವ ಅಮಿತ್ ಶಾ, ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ಸೇರಿದಂತೆ ಹಲವು ಗಣ್ಯರು ಮಾಜಿ ಪ್ರಧಾನಿಗೆ ಗೌರವ ನಮನವನ್ನು ಸಲ್ಲಿಸಿದರು. ಏತನ್ಮಧ್ಯೆ ಪಿಎಂ ಮೋದಿ ತಮ್ಮ ವೆಬ್ಸೈಟ್ನಲ್ಲಿ ಲೇಖನವನ್ನು ಕೂಡ ಬರೆದುಕೊಂಡಿದ್ದಾರೆ. ಅವರೊಂದಿಗಿನ ತಮ್ಮ ನೆನಪುಗಳನ್ನು ನೆನಪಿಸಿಕೊಂಡಿದ್ದಾರೆ. ಇಂದು ಅಟಲ್ ಅವರ ನೂರನೇ ಜನ್ಮ ದಿನಾಚರಣೆಯಂದು ನಮ್ಮ ದೇಶಕ್ಕೆ ಅವರು ನೀಡಿದ ಸ್ಮರಣೀಯ ಕೊಡುಗೆ ಮತ್ತು ಅವರ ಪ್ರಯತ್ನಗಳು ಅನೇಕರ ಜೀವನವನ್ನ ಹೇಗೆ ಪರಿವರ್ತಿಸಿದ್ವು ಎಂಬುದರ ಕುರಿತು ಕೆಲವು ಆಲೋಚನೆಗಳನ್ನ ಬರೆದಿದ್ದೇನೆ. ಈ ಒಂದು ಎಲ್ಲಾ ವಿಚಾರಗಳನ್ನ ಅವರು ಅವರ ಎಕ್ಸ್ನಲ್ಲಿ ಪೋಸ್ಟ್ ಕೂಡ ಮಾಡಿಕೊಂಡಿದ್ದಾರೆ. ಇಂದು ಡಿಸೆಂಬರ್ ಇಪ್ಪತ್ತೈದು ನಮ್ಮೆಲ್ಲರಿಗೂ ಬಹಳ ವಿಶೇಷವಾದಂಥ ದಿನ. ನಮ್ಮ ದೇಶವು ನಮ್ಮ ಪ್ರೀತಿಯ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರನೇ ಜಯಂತಿಯನ್ನ ಆಚರಿಸ್ತಾ ಇದ್ದೀವಿ. ಅಸಂಖ್ಯಾತ ಜನರಿಗೆ ಸ್ಫೂರ್ತಿ ನೀಡುತ್ತಲೇ ಇರುವ ರಾಜ್ಯ ನೀತಿ ತಜ್ಞರಾಗಿ ಅವರು ಎತ್ತರಕ್ಕೆ ನಿಂತಿದ್ದಾರೆ. ಇಪ್ಪತ್ತೊಂದನೇ ಶತಮಾನಕ್ಕೆ ಭಾರತ ಪರಿವರ್ತನೆಯ ವಾಸ್ತುಶಿಲ್ಪಿಯಾಗಿದ್ದಕ್ಕಾಗಿ ನಮ್ಮ ರಾಷ್ಟ್ರವು ಯಾವಾಗಲೂ ಅಟಲ್ ಅವರಿಗೆ ಕೃತಜ್ಞವಾಗಿರುತ್ತೆ. ವಿನಮ್ರ ಬೇರುಗಳಿಂದ ಬಂದ ಅವರು ಸಾಮಾನ್ಯ ನಾಗರಿಕರ ಕಷ್ಟಗಳನ್ನ ಮತ್ತು ಪರಿಣಾಮಕಾರಿ ಆಡಳಿತ ಪರಿವರ್ತಕ ಶಕ್ತಿಯನ್ನು ಅರಿತುಕೊಂಡ್ರು ಅಂತ ಪ್ರಧಾನಿ ಮೋದಿ ಟಿಪ್ಪಣಿಯಲ್ಲಿ ಬರ್ಕೊಂಡಿದ್ದಾರೆ.
ರಾಷ್ಟ್ರಪತಿ ದ್ರೌಪದಿ ಮುರ್ಮು ಐದು ರಾಜ್ಯಗಳ ರಾಜ್ಯಪಾಲರ ನೇಮಕದಲ್ಲಿ ಮಹತ್ವದ ಬದಲಾವಣೆಯನ್ನ ಮಾಡಿದ್ದಾರೆ ಅಂತ ಮಾಹಿತಿ ಬಂದಿದೆ. ದ್ರೌಪದಿ ಮುರ್ಮು ಇಬ್ಬರ ಹೊಸ ರಾಜ್ಯಪಾಲರನ್ನ ನೇಮಿಸಿದ್ದು ಇತರರ ಮೂವರ ರಾಜ್ಯಗಳ ಬದಲಾವಣೆಯನ್ನ ಮಾಡಿದ್ದಾರೆ ಅಂತ ರಾಷ್ಟ್ರಪತಿ ಭವನದ ಪ್ರಕಟಣೆ ತಿಳಿಸಿದೆ. ಬಿಹಾರ, ಒಡಿಶಾ, ಮಿಜೋರಾಂ, ಕೇರಳ ಮತ್ತು ಮಣಿಪುರ ರಾಜ್ಯಗಳ ರಾಜ್ಯಪಾಲರನ್ನ ಇಂದು ರಾಷ್ಟ್ರಪತಿಗಳು ಬದಲಾವಣೆಯನ್ನ ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಕೇರಳ ರಾಜ್ಯಪಾಲರಾಗಿ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ನೇಮಕವಾಗಿದ್ದಾರೆ. ಇದುವರೆಗೆ ಬಿಹಾರ ರಾಜ್ಯಪಾಲರಾಗಿದ್ದ ರಾಜೇಂದ್ರ ವಿಶ್ವನಾಥ್ ಅರ್ಲೇಕರ್ ಬದಲಾಗಿ ನೂತನ ರಾಜ್ಯಪಾಲರಾಗಿ ಮೊಹಮ್ಮದ್ ಅರೀಫ್ ಖಾನ್ ನೇಮಕಗೊಂಡಿದ್ದಾರೆ. ಮೊಹಮ್ಮದ್ ಅರೀಫ್ ಖಾನ್ ಇದುವರೆಗೆ ಕೇರಳದ ಗವರ್ನರ್ ಆಗಿದ್ರು ಅನ್ನಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಮಾಜಿ ಗೃಹ ಕಾರ್ಯದರ್ಶಿ ಅಜಯ್ ಕುಮಾರ್ ಬುಲ್ ಅಜಯ್ ಕುಮಾರ್ ಭಲ್ಲಾ ಅವರು ಮಣಿಪುರದ ನೂತನ ರಾಜ್ಯಪಾಲರಾಗಿ ನೇಮಕಗೊಂಡಿದ್ದಾರೆ. ಒಡಿಶಾದ ನೂತನ ರಾಜ್ಯಪಾಲರನ್ನಾಗಿ ಡಾಕ್ಟರ್ ಹರಿಬಾಬು ಕಂಭಾಪತಿ ಅವರನ್ನ ನೇಮಕ ಮಾಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದು ಜುಲೈ ಹತ್ತೊಂಬತ್ತರಿಂದ ಡಾಕ್ಟರ್ ಹರಿಬಾಬು ಮಿಜೋರಾಂ ರಾಜ್ಯಪಾಲರಾಗಿದ್ದರು. ಮಿಜೋರಾಂ ಗವರ್ನರ್ ಆಗಿ ಇದೀಗ ವಿಜಯ್ ಕುಮಾರ್ ಸಿಂಗ್ ನೇಮಕಗೊಂಡಿದ್ದಾರೆ. ಬ್ರೇಕ್ನ ನಂತರ ಸುದ್ದಿ ಸಮಗ್ರ ಮುಂದುವರಿಯುತ್ತೆ.
ಸುದ್ದಿ ಅಂದ್ರೆ ಕೇವಲ ಸದ್ದು ಮಾಡುವುದಲ್ಲ,
ಸುದ್ದಿಯಷ್ಟೇ ಅಲ್ಲ, ಸುದ್ದಿಯ ಸುತ್ತಮುತ್ತ ಏನಾಗ್ತಿದೆ ಅನ್ನೋದು ಅಷ್ಟೇ ಮುಖ್ಯ.
ಸಾಮಾಜಿಕ ಜವಾಬ್ದಾರಿ, ಜನಪರ ಕಾಳಜಿ ಇಲ್ಲದಿದ್ರೆ
ಅದು ಸುದ್ದಿ ವಾಹಿನಿಯೇ ಅಲ್ಲ,
ನಾವೇ ಮೊದಲಲ್ಲ.
ನಮ್ಮಲ್ಲೇ ಮೊದಲಲ್ಲ.
ಆದರೆ ಪ್ರಾಮಾಣಿಕತೆ ಹಾಗೂ ಜವಾಬ್ದಾರಿಯ ವಿಚಾರದಲ್ಲಿ ನಮ್ಮದು ಸದಾ ಅಗ್ರಸ್ಥಾನದ ಪ್ರಯತ್ನ.
ಮತ್ತೆ ಹೊಸ ರೂಪ ಹಾಗೂ ಹೊಸ ಪ್ರಸ್ತುತಿಯೊಂದಿಗೆ
ನಿಮ್ಮ ಮುಂದೆ Mayura News,
ನಿಖರ ಸುದ್ದಿ, ಪ್ರಖರ ವರದಿ.
ನಿಮ್ಮ ಕಣ್ಣ ತುಂಬ ಸಮಾಜದ ಪ್ರತಿಬಿಂಬ Mayura News ಮೂಲಕ.
ಇದು ನಿಮ್ಮದೇ ವೇದಿಕೆ, ನಿಮ್ಮದೇ ಹಾರೈಕೆ.
Mayura News.
ಜೈಲಿಂದ ಹೊರಬಂದು ನ್ಯಾಯ ಬೇಕು ಅಂದ ಡ್ರೋನ್ ಪ್ರತಾಪ್ ಮಾಧ್ಯಮದವರ ಮುಂದೆ ಅಳಲನ್ನ ತೊಡ್ಕೊಂಡಿದ್ದಾರೆ. ಮಧುಗಿರಿ ಉಪಕಾರ ಗೃಹದಿಂದ ಡ್ರೋನ್ ಪ್ರತಾಪ್ ಬಿಡುಗಡೆ ಹಿನ್ನೆಲೆ ಜೈಲಿನಿಂದ ಹೊರಬಂದು ಡ್ರೋನ್ ಪ್ರತಾಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ದೇಶಾದ್ಯಂತ ನೂರಾರು ಎಕ್ಸ್ಪೆರಿಮೆಂಟ್ ಪೋಸ್ಟ್ ಅನ್ನ ಮಾಡಿದ್ದಾರೆ, ಅವರನ್ನೆಲ್ಲ ಯಾಕೆ ಅರೆಸ್ಟ್ ಮಾಡಿಲ್ಲ? ನಾನೊಬ್ಬನನ್ನೇ ಯಾಕೆ ಅರೆಸ್ಟ್ ಮಾಡಿದ್ದೀರಾ? ಹೊರದೇಶದಲ್ಲೊಬ್ರು ನಮ್ಮ ದೇಶದಲ್ಲಿರಬಹುದು. ಐಪಿಸಿಸಿ ದೇಶದಲ್ಲೆಲ್ಲ ಒಂದೇ ಕಾನೂನಲ್ವಾ? ಎಲ್ರಿಗೂ ಒಂದೇ ಐಪಿಸಿ ಕಾನೂನು.
ಕೆಜಿಗಟ್ಟಲೆ ಸೋಡಿಯಂ ಉಪಯೋಗಿಸಿ ಬೇರೆಯವರೆಲ್ಲ ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಯಾರಾದ್ರೂ ಮೊಬೈಲ್ ಕೊಡಿ ಸರ್, ಯಾರು ಆ ತರ ಸೋಡಿಯಂ ಅನ್ನ ಯೂಸ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿಸ್ ಮಾಡಿದ್ದಾರೆ ಅದನ್ನು ಕೂಡ ತೋರಿಸ್ತೀನಿ. Crazy X Y Z mister Indian hacker YouTuber ಕೂಡ ಈ ಒಂದು ಎಕ್ಸ್ಪೆರಿಮೆಂಟ್ ನ ಮಾಡಿದ್ದಾರೆ ಅಂತ ತಿಳಿಸಿದ್ದಾರೆ. ನಮ್ಮ ದೇಶದವರೇ ಜಾಸ್ತಿ ಜನ ಸಬ್ಸ್ಕ್ರೈಬರ್ ಹೊಂದಿರೋ ಯೂಟ್ಯೂಬ್ ಚಾನೆಲ್ ಅವರು ಅವರಿ ಅವರಿಬ್ರೇ ಅಂತ ಅಲ್ಲ, ಅವರಿಬ್ಬರೇ ಏನಲ್ಲ, ತುಂಬಾ ಜನ ಕೂಡ ಈ ತರ ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿದ್ದಾರೆ. ಯಾರ ಮೇಲೂ ಕೇಸ್ ಆಗದೆ ಇರೋದು, ಪ್ರಶ್ನೆ ಮಾಡದೇ ಇರೋದು, ನನ್ನ ಮೇಲೆ ಯಾಕೆ ಈ ರೀತಿಯಾಗಿ, ಯಾಕೆ ನನ್ನನ್ನೇ ಹುಡುಕಬೇಕು? ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನ್ ಪರ್ಪಸ್, ಮೊದಲೇ ಡಿಸ್ಕಮರ್ ಹಾಕಿ ಮಾಡಿದ್ದೇನೆ. ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟ್, ಕಾಲೇಜ್ ಸ್ಕೂಲ್ಗಳಲ್ಲಿ ಕೂಡ ಸೋಡಿಯಂ ಸುಲಭವಾಗಿ ಸಿಗೋ ಮೆಟೀರಿಯಲ್, ಅದಕ್ಕೆ ಎಕ್ಸ್ಕ್ಲೂಸಿವ್ ಅದು ಇದು ಅಂತ ಮಾಡೋ ಅಗತ್ಯ ಇರಲಿಲ್ಲ. ನನ್ನ ಮೇಲೆ ಆಗಿರೋದು ಅವರ ಮೇಲೆ ಯಾಕಾಗಿಲ್ಲ? ನನಗಿಂತ ಮೊದಲೇ ಅವರೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ ಅಂತ ಕೂಡ ಹೇಳಿರುವಂತದ್ದು. ಅಂದ್ರೆ ಬರೀ ಎಕ್ಸಾಂಪಲ್ಗೆ ಒಂದಿಬ್ರು ಯೂಟ್ಯೂಬರ್ ಹೆಸರನ್ನ ಕೂಡ ಹೇಳಿದ್ದಾರೆ, ಕ್ರೇಜಿ ಎಕ್ಸ್ ವೈ ಝೆಡ್ ಮತ್ತೆ ಇನ್ನೊಬ್ಬರದು. ಅವರು ಕೂಡ ಈ ತರ ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿದ್ದಾರೆ. ಲಕ್ಷಾಂತರದಲ್ಲಿ ಸಬ್ಸ್ಕ್ರೈಬ್ ಅನ್ನ ಹೊಂದಿರುವಂತವ್ರು ಇವರೆಲ್ಲ ಈ ರೀತಿ ಎಕ್ಸ್ಪೆರಿಮೆಂಟ್ ಅನ್ನ ಮಾಡಿರ್ಬೇಕಾದ್ರೆ ಅವರ ಮೇಲೆ ಇಲ್ದಿರುವಂತ ಕೇಸ್ ನನ್ನ ಮೇಲೆ ಯಾಕೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ ಡ್ರೋನ್ ಪ್ರತಾಪ್.
ಇರೋದು ಸರ್, ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್. ಇಲ್ಲಿ ಸಡನ್ಲಿ ಏನಕ್ಕೆ ಅದು ನೀವೇ ಅದು ನೀವು ಅರ್ಥ ಮಾಡ್ಕೋಬೇಕು. ಮಾಡಿದ್ದಾರೆ ಇಬ್ರು ಇಂಡಿಯಾದವ್ರೆ, ನಮ್ ದೇಶದವ್ರೆ, ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸ್. ಅವ್ರ ಮೇಲೆ ತಗೊಳ್ದಿರೋ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅಂದ್ರೆ ಅವ್ರಿಬ್ರೇ ಅಂತಲ್ಲ, ಸಾಕಷ್ಟು ಜನ ಮಾಡಿದ್ದಾರೆ ಸರ್. ಸರ್ ಅದನ್ನ ನೀವೇ ಹುಡುಕ್ಬೇಕು ಸರ್. ಈಗ ಫಾರ್ ಎಕ್ಸಾಂಪಲ್ ಸರ್, ಅವ್ರ ಮೇಲೆಲ್ಲ ನೀವು ಸರ್ ಒಂದೇ ವಿಷಯ ಹೇಳ್ತೀನಿ ಸರ್, ಅವ್ರ ಮೇಲೆಲ್ಲ ಯಾರ ಮೇಲೂ ಕೇಸ್ ಆಗದಿರುವಂತದ್ದು, ಅವ್ರ ಮೇಲೆಲ್ಲ ಯಾರ ಮೇಲೂ ಕ್ವಶನ್ ಕೇಳದಿರುವಂತದ್ದು ನನ್ನ ಮೇಲೆ ಕೇಳ್ತಾರೆ ಅಂತ ಹೇಳಿದ್ರೆ, ನಾನ್ ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಒಂದು ಎಕ್ಸ್ಪೆರಿಮೆಂಟ್ ನ. ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟ್, ಎಂಟನೇ ಕ್ಲಾಸ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಎಲ್ಲಾ ಟೆಕ್ಸ್ಟ್ ಬುಕ್ಸ್ ಅಲ್ಲೂ ಎಕ್ಸ್ಪೆರಿಮೆಂಟ್ ಇದೆ. ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಂ ಈಸಿಯಾಗಿ ಅವೈಲಬಲ್ ಇರುವಂತ ಮೆಟೀರಿಯಲ್, ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನು ಇರ್ಲಿಲ್ಲ ಅಂತದ್ರಲ್ಲಿ. ಸೊ ನಂದು ಇಷ್ಟೇ ಕ್ವಶನ್ನು, ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕಾಗಿಲ್ಲ? ನನಗಿಂತ ಮುಂಚೆ ಮಾಡಿದ್ದಾರೆ, ನನಗಿಂತ ಬಹಳ ವರ್ಷಗಳಿಂದ ಮಾಡಿದ್ದಾರೆ, ಕೆಲವೊಬ್ರು ಈಗ ಆರು ತಿಂಗಳಿಂದ ಮಾಡಿದ್ದಾರೆ. ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ. ಸೊ ನಾನು ಇದನ್ನ ಲೈಕ್ ಯಾರಾದ್ರೂ ಹಿಂದಿಯವರು ಇದ್ದಾರಾ you channel? ಹಾ, ಮೇರೆ ಬಾರೆ ಮೇ ಜೋ ಕುಚ್ ಭಿ ಕಿಯಾ ಹೈ ಉನ್ ಲೋಗ್
ಇಲ್ಲ ಇಲ್ಲ, ಅವ್ರು ಏನ್ ಹೇಳ್ತಾರೆ ಅದು ಹೇಳಿ ಬಿಡ್ರಿ.
other YouTubers also did this, right? Huh? Other YouTubers also did this. Why, why there is no action against them? Why, why only me? There are so many plenty of YouTube videos are there.
ಅಲ್ಲ, ಯಾವ ಉದ್ದೇಶ ಇತ್ತು ನಿಮ್ಮ ಉದ್ದೇಶ ಏನಿತ್ತು?
ಸರ್, ಯಾವ ವಿಡಿಯೋ ನೋಡ್ಕೊಂಡು ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್. ಇಲ್ಲಿ ಪ್ರಶ್ನೆ ಇರೋದು ಸರ್, ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್. ಇಲ್ಲಿ ಸಡನ್ಲಿ ಏನಕ್ಕೆ ಅದು ನೀವೇ ಅದು ನೀವು ಅರ್ಥ ಮಾಡ್ಕೋಬೇಕು sir.
ರಾಜ್ಯದಲ್ಲಿ ನೀವೇ ಮೊದಲೇ ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಮಾಡಿದಾರಾ
ಸರ್? I P C ಅಂದ್ರೆ ಆಲ್ ಓವರ್ ಇಂಡಿಯಾಗ ಒಂದೇ ಸರ್, ಆಲ್ ಓವರ್ ಇಂಡಿಯಾ ಒಂದೇ ಬರುತ್ತೆ I P.
ಅನೈತಿಕ ಸಂಬಂಧಕ್ಕಾಗಿ ಮಾರಕಾಸ್ತ್ರಗಳಿಂದ ಕೊಲೆಗೆ ಯತ್ನಿಸಿರುವ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಮಾರಕಾಸ್ತ್ರಗಳಿಂದ ಕೊಚ್ಚಿದ ಹಿನ್ನೆಲೆ ರಕ್ತದ ಮಡುವಿನಲ್ಲಿ ಯುವಕ ನರಳ ನರಳಾಡ್ತಾ ಇದ್ದ. ಈ ದೃಶ್ಯವನ್ನು ಸ್ಥಳೀಯರು ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿಕೊಂಡಿದ್ದಾರೆ. ನಜೀರ್ ಸಾಬ್ ಮಗಮದ್ ಹಲ್ಲೆಗೊಳಗಾದಂಥ ವ್ಯಕ್ತಿಯಾಗಿದ್ದು, ಮುತ್ತು ಗಣಚಾರಿ ಹಲ್ಲೆ ಮಾಡಿದ ವ್ಯಕ್ತಿ ಅಂತ ತಿಳಿದು ಬಂದಿದೆ. ನಡು ರಸ್ತೆಯಲ್ಲೇ ಮಾರಕಾಸ್ತ್ರಗಳಿಂದ ಯುವಕನ ಮೇಲೆ ಅಟ್ಯಾಕ್ ಮಾಡಿದ ದುಷ್ಕರ್ಮಿ ಎಸ್ಕೇಪ್ ಆಗಿದ್ದಾನೆ. ಕೊಲೆ ಮಾಡಿದ ವ್ಯಕ್ತಿಗಾಗಿ ಪೊಲೀಸರು ಶೋಧ ಕಾರ್ಯಾಚರಣೆಯನ್ನು ನಡೆಸುತ್ತಿದ್ದಾರೆ.
ಕಳ್ತಾನ ವಿಡಿಯೋ ಬೇಕಾರೆ ಒಂದು ಕಳ್ತಾನ ವಿಡಿಯೋ. ಅರವಳೆ ಅವ ಯಾರ ಇವ? ಇವ್ ನಜೀರ್ ಮಗ ಅವ, ಅವೇ ಬಸ್ ನಿಮ್ಗ ಅವ. ಕಳ್ತಾನ ವಿಡಿಯೋ ಬೇಕಾರೆ ಒಂದು ಕಳ್ತಾನ ವಿಡಿಯೋ. ಅರವಳೆ ಅವ ಯಾರ ಇವ? ಇವ್ ನಜೀರ್ ಮಗ ಅವ, ಅವೇ ಬಸ್ ನಿಮ್ಗ ಅವ. ಕಳ್ತಾನ ವಿಡಿಯೋ ಬೇಕಾರೆ ಒಂದು ಕಳ್ತಾನ ವಿಡಿಯೋ. ಅರವಳೆ ಅವ ಯಾರ ಇವ? ಇವ್ ನಜೀರ್ ಮಗ ಅವ.
ಜಗತ್ತಿಗೆ ಶಾಂತಿ ಸಂದೇಶ ಸಾರಿದ ಯೇಸು ಕ್ರಿಸ್ತನ ಜನ್ಮದಿನವಾದ ಕ್ರಿಸ್ಮಸ್ ಹಬ್ಬದ ಸಂಭ್ರಮ ಹುಬ್ಬಳ್ಳಿ ನಗರದೆಲ್ಲೆಡೆ ಮನೆ ಮಾಡಿದೆ. ಚರ್ಚ್ಗಳನ್ನು ವಿದ್ಯುತ್ ದೀಪಗಳಿಂದ ಆಕರ್ಷಕವಾಗಿ ಸಿಂಗಾರ ಮಾಡಲಾಗಿದೆ. ಸಂತ ಕ್ರಿಸ್ಮಸ್ ಹಬ್ಬದ ಹಿಂದಿನ ದಿನವಾದ ಮಂಗಳವಾರ ತಡರಾತ್ರಿವರೆಗೂ ಹಿಡಿದು ಬುಧವಾರ ಬೆಳಗ್ಗೆ ತನಕ ನಗರದ ಚರ್ಚ್ಗಳಲ್ಲಿ ಹಾಗೂ ಕ್ರೈಸ್ತ ಸಮುದಾಯದವರ ಮನೆಗಳಲ್ಲಿ ಹಬ್ಬದ ಸಿದ್ಧತೆ ಜೋರಾಗಿತ್ತು. ರಾತ್ರಿ ಆಗುತ್ತಾ ದಂತ ಸಮುದಾಯದ ಯುವಕ ಯುವತಿಯರು ಹಾಗೂ ಮಕ್ಕಳು ಇನ್ನು ಹಲವಾರು ಸೇರಿದಂತೆ ಕುಟುಂಬ ಸಮೇತ ಎಲ್ಲರೂ ಚರ್ಚ್ಗೆ ಬಂದು ಸಾಮೂಹಿಕ ಪ್ರಾರ್ಥನೆಯನ್ನು ಸಲ್ಲಿಸಿದರು. ಕ್ಯಾರೆಲ್ ಗೀತೆ ಹಾಡಿದ್ರು. ರಸ್ತೆಯ ಮೇಯರ್ ಮೆಮೋರಿಯಲ್ ಚರ್ಚ್, ಘಟಕೇರಿಯ ಹೇಸುನಾಮ ಮಹಾದೇವಾಲಯ ಹಾಗೂ ಗದಗ ರಸ್ತೆಯ ಸೆಂಟ್ ಪೀಟರ್ಸ್ ಚರ್ಚ್ಗಳನ್ನು ವಿದ್ಯುತ್ ದೀಪಗಳಿಂದ ಆಕರ್ಷಕವಾಗಿ ಅಲಂಕಾರವನ್ನು ಮಾಡಲಾಗಿದ್ದು, ನೋಡುಗರ ಕಣ್ಮನವನ್ನ ಸೆಳೆಯುವಂತೆ ಇತ್ತು.
ಕೆನಡಾದ ಗಡಿಯ ಮೂಲಕ ಭಾರತೀಯರನ್ನ ಅಮೆರಿಕಕ್ಕೆ ಕಳ್ಳ ಸಾಗಾಟನೆ ಮಾಡಿದ ಆರೋಪದ ಮೇಲೆ ಕೆಲವು ಭಾರತೀಯ ವ್ಯಕ್ತಿಗಳು, ಸಂಸ್ಥೆಗಳು ಮತ್ತು ಕೆನಡಾದ ಕಾಲೇಜುಗಳ ವಿರುದ್ಧ ಜಾರಿ ನಿರ್ದೇಶನಾಲಯ ತನಿಖೆಯನ್ನು ಆರಂಭಿಸಿರುವುದು ಬೆಳಕಿಗೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕೆನಡಾ ಯುಎಸ್ ಗಡಿ ಅಕ್ರಮವಾಗಿ ದಾಟಲು ಪ್ರಯತ್ನವನ್ನ ಪಡ್ತಾ ಇದ್ದಾಗ ತೀವ್ರ ಚಳಿಯಿಂದ ಸಾವನ್ನಪ್ಪಿದ ಗುಜರಾತ್ನ ಡೆಂಗೋಚ್ ಗ್ರಾಮದ ನಾಲ್ಕು ಸದಸ್ಯರ ಭಾರತೀಯ ಕುಟುಂಬದ ಸಾವಿಗೆ ಸಂಬಂಧಪಟ್ಟಂತೆ ತನಿಖೆ ಇದಾಗಿದೆ. ಅಕ್ರಮ ಮಾರ್ಗಗಳ ಮೂಲಕ ಕೆನಡಾ ಮೂಲಕ ಯುಎಸ್ಎಗೆ ಸಂತ್ರಸ್ತರನ್ನ ಕಳಿಸೋದಕ್ಕೆ ಪಿತೂರಿ ನಡೆಸಿದ ಭವೇಶ್ ಅಶೋಕ್ ಭಾಯ್ ಪಟೇಲ್ ಎಂಬ ವ್ಯಕ್ತಿಯ ವಿರುದ್ಧ ನಡೀತಾ ಇರುವಂತಹ ತನಿಖೆಯ ಭಾಗವಾಗಿ ಮುಂಬೈ, ನಾಗ್ಪುರ, ಗಾಂಧಿನಗರ ಮತ್ತು ವಡೋದರಾದ ಎಂಟು ಸ್ಥಳಗಳಲ್ಲಿ ಶೋಧವನ್ನು ನಡೆಸಲಾಗಿದೆ ಅಂತ ಸಂಸ್ಥೆ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದೆ. ಭವೇಶ್ ಅಶೋಕ್ ಭಾಯ್ ಪಟೇಲ್ ಮತ್ತು ಇತರರ ಪ್ರಕರಣದ ತನಿಖೆಯ ಭಾಗವಾಗಿ ಜಾರಿ ನಿರ್ದೇಶನಾಲಯ ಅಹಮದಾಬಾದ್ ವಲಯ ಕಚೇರಿ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಹತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಂಬೈ, ನಾಗ್ಪುರ, ಗಾಂಧಿನಗರ ಮತ್ತು ವಡೋದರಾದ ಎಂಟು ಸ್ಥಳಗಳಲ್ಲಿ ಮನಿ ಲ್ಯಾಂಡರಿಂಗ್ ತಡೆ ಕಾಯ್ದೆಯನ್ನ ನಿಬಂಧನೆಗಳ ಅಡಿಯಲ್ಲಿ ಶೋಧ ಕಾರ್ಯಾಚರಣೆಗಳನ್ನು ಕೂಡ ನಡೆಸಿದೆ. ಬಾಂಗ್ಲಾದೇಶದ ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದಾಳಿಯನ್ನು ನಡೆಸಿತು. ಇದರ ಹಿನ್ನೆಲೆಯಲ್ಲಿ ಯುಎಸ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಶೇಖ್ ಸುಲಿವಾನ್ ಮತ್ತು ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮಹಮ್ಮದ್ ಯುನಿಸ್ ನಡುವಿನ ದೂರವಾಣಿ ಸಂಭಾಷಣೆಯಲ್ಲಿ ಧರ್ಮವನ್ನು ಲೆಕ್ಕಿಸದೆ ಎಲ್ಲಾ ಬಾಂಗ್ಲಾದೇಶಿ ನಾಗರಿಕರ ಮಾನವ ಹಕ್ಕುಗಳ ರಕ್ಷಣೆ ಪ್ರಸ್ತಾಪವಾಯಿತು. ಸೋಮವಾರ ಸಂಜೆ ಯೂನಿಸ್ ಅವರೊಂದಿಗೆ ಮಾತನಾಡಿದಂತ ಸುಲ್ಲಿವಾನ್ ಸ್ಥಿರ ಮತ್ತು ಪ್ರಜಾಪ್ರಭುತ್ವ ಬಾಂಗ್ಲಾದೇಶಕ್ಕೆ ಯುಎಸ್ ಬೆಂಬಲವನ್ನ ಪುನರುಚ್ಚರಿಸಿದ್ರು ಅಂತ ಶ್ವೇತಭವನದ ಪ್ರಕಟಣೆ ತಿಳಿಸಿದೆ. ಧರ್ಮವನ್ನ ಲೆಕ್ಕಿಸದೆ ಎಲ್ಲಾ ಜನರ ಮಾನವ ಹಕ್ಕುಗಳನ್ನ ಗೌರವಿಸುವ ಮತ್ತು ರಕ್ಷಿಸುವ ಬದ್ಧತೆಯನ್ನ ಉಭಯ ನಾಯಕರು ವ್ಯಕ್ತಪಡಿಸಿದ್ರು. ಈ ಎಲ್ಲಾ ವಿವರಗಳನ್ನು ನೀಡದೆ ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಸವಾಲಿನ ಅವಧಿಯಲ್ಲಿ ಬಾಂಗ್ಲಾದೇಶದ ನಾಯಕತ್ವಕ್ಕಾಗಿ ಸುಲ್ಲಿವಾನ್ ಯುನಿಸ್ಗೆ ಧನ್ಯವಾದವನ್ನು ಅರ್ಪಿಸಿದ್ರು. ಶ್ವೇತಭವನದ ಪ್ರಕಟಣೆ ಇದನ್ನು ಕೂಡ ಪ್ರಕಟಣೆಯನ್ನು ಮಾಡಿದೆ. ಸಮೃದ್ಧ, ಸ್ಥಿರ ಮತ್ತು ಪ್ರಜಾಪ್ರಭುತ್ವ ಬಾಂಗ್ಲಾದೇಶಕ್ಕೆ ಯುಎಸ್ ಬೆಂಬಲವನ್ನ ಸುಲೇವಾನ್ ಪುನರುಚ್ಚರಿಸಿದ್ರು ಮತ್ತು ಬಾಂಗ್ಲಾದೇಶ ಎದುರಿಸ್ತಾ ಇರುವಂತಹ ಸವಾಲುಗಳನ್ನ ಎದುರಿಸಲು ಯುಎಸ್ಎನ್ ನಿರಂತರ ಬೆಂಬಲವನ್ನ ನೀಡಿದ್ರು.
ಆಗಸ್ಟ್ನಲ್ಲಿ ಮಾಜಿ ಪ್ರಧಾನಿ ಶೇಖ್ ಹಸೀನಾ ನೇತೃತ್ವದ ಸರ್ಕಾರವನ್ನ ಪದಚ್ಯುತ ಪದಚ್ಯುತಗೊಳಿಸಿದ ನಂತರ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಮತ್ತು ಇತರ ಅಲ್ಪಸಂಖ್ಯಾತರನ್ನ ಗುರಿಯಾಗಿ ಮಾಡಲಾಗ್ತಾ ಇದೆ ಅನ್ನೋ ವರದಿಗಳ ಬಗ್ಗೆ ಭಾರತ ಮತ್ತು ಯುಎಸ್ ಇತ್ತೀಚಿನ ತಿಂಗಳುಗಳಲ್ಲಿ ಕಳವಳವನ್ನು ಕೂಡ ವ್ಯಕ್ತಪಡಿಸಿವೆ. ಬಾಂಗ್ಲಾದೇಶದ ಉಸ್ತುವಾರಿ ಆಡಳಿತವು ಈ ವರದಿಗಳನ್ನ ಉತ್ಪ್ರೇಕ್ಷ ಅಂತ ಬಣ್ಣಿಸಿವೆ ಮತ್ತು ಯೂನುಸ್ ಅವರು ಎಲ್ಲಾ ಹಿಂದೂಗಳ ಹಕ್ಕುಗಳನ್ನ ರಕ್ಷಣೆ ಮಾಡೋದಕ್ಕೆ ಬದ್ಧರಾಗಿದ್ದಾರೆ ಅಂತ ಹೇಳಿದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura News, ನಿಖರ ಸುದ್ದಿ ಪ್ರಖರ ವಾರ್ತೆಗಾಗಿ.
ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.